ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಲೋಹ ಮತ್ತು ಅಲೋಹಗಳ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅದರಲ್ಲಿ ಅದುರಗಳ ಪುಷ್ಟಿಕರಣ. ಈ ಅದುರಗಳ ಪುಷ್ಟಿಕರಣ ಯಾವಾಗ ಏನದ ಅಂತಾರ, ಸಾಮಾನ್ಯವಾಗಿ ನಾವು ಭೂಮಿಯಿಂದ ಗಣಿಗಾರಿಕೆಯನ್ನ ಮಾಡಿ, ಯಾವಾಗ ಏನದ ಅಂತಾರ ಗಣಿಗಾರಿಕೆ ಅಂತಾರ, ಭೂಮಿಯಿಂದ ಲೋಹಗಳನ್ನು ಹೊರತೆಗೆದು ಸಂಸ್ಕರಿಸುವ ಪ್ರಕ್ರಿಯೆಗೆ ಏನದ ಅಂತಾರ ಗಣಿಗಾರಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ, ಸಾಮಾನ್ಯವಾಗಿ ಭೂಮಿಯಿಂದ ಗಣಿಗಾರಿಕೆ ಮಾಡಿದ ಅದುರುಗಳು ಮಣ್ಣು ಮತ್ತು ಮರಳು ಇತ್ಯಾದಿ ವಸ್ತುಗಳಿಂದ ಏನದ ಅಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಕಲುಷಿತಗೊಂಡಿರುತ್ತದೆ. ಇದನ್ನು ಮಡ್ಡಿ ಎನ್ನುವರು. ಮಡ್ಡಿ ಎಂದರೇನು ಅಂತ ಹೇಳಿ ಏನದ ಅಂತ ಒಂದ್ ಮಾರ್ಕ್ಸಿಗೆ ಏನದ ಅಂತಾರ ಪ್ರಶ್ನೆ ಕೇಳಬಹುದು. ಯಾವಾಗ ಏನದ ಅಂತಾರ, ನಾವು ಸಾಮಾನ್ಯವಾಗಿ ಭೂಮಿಯಿಂದ ಗಣಿಗಾರಿಕೆಯನ್ನ ಮಾಡಿ ಅದರನ್ನ ಹೊರಗಡೆ ತೆಗೆದಾಗ ಆ ಒಂದು ಅದುರಿನಲ್ಲಿ ಏನಿರ್ತ ಅಂತಾರ ಮಣ್ಣು ಇರ್ತದ, ಮರಳು ಇರ್ತದ ಮತ್ತು ಇತ್ಯಾದಿ ವಸ್ತುಗಳು ಏನದ ಅಂತಾರ ಮಿಶ್ರಣವನ್ನ ಹೊಂದಿದಿರ್ತದ. ಆದ್ದರಿಂದ ಅದು ಕಲುಷಿತವನ್ನ ಗೊಂಡಿರುತ್ತದೆ. ಆವಾಗ ಅದು ಕಲುಷಿತ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರ ಕಲುಷಿತನಗೊಂಡಿರುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಮಡ್ಡಿ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆ ಕಲುಷಿತಗೊಂಡಿರ್ತಕ್ಕಂಥದನ್ನ ನಾವೇನ್ ಮಾಡ್ಬೇಕಂದ್ರ ಅದಕ್ಕ ನಾವು ಶುದ್ಧೀಕರಿಸಬೇಕು. ಆ ಶುದ್ಧೀಕರಣವನ್ನು ಮಾಡ್ಬೇಕಂತಾರ ಅದು ಭೌತ ಮತ್ತು ರಾಸಾಯನಿಕ ಪ್ರಕ್ರಿಯೆಗಳ ಮೂಲಕ ಆ ಒಂದು ಲೋಹಗಳ ಅದಿರನ್ನ ಅದನ್ನ ಶುದ್ಧೀಕರಣ ಮಾಡಿ ನಾವು ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಪಡೆದುಕೊಳ್ಳಬಹುದು. ಅದಕ್ಕೆ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿಯ ಕೆಳಗಿರುವ ಲೋಹಗಳನ್ನು ಉದ್ಧರಿಸುವುದು. ಅಂದ್ರೆ ಕ್ರಿಯಾಶೀಲತೆಯ ಸರಣಿಯ ಕೆಳಗಿರುವ ಲೋಹಗಳನ್ನು ಉದ್ಧರಿಸುವುದು. ಅದು ಯಾವ ರೀತಿ ಅನ್ನೋದ ಅಂತಾರೆ ಉದ್ಧರಿಸುವುದು ಅನ್ನೋದನ್ನ ನಾವು ತಿಳಿದುಕೊಳ್ಳಬಹುದು. ಯಾವಾಗ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿಯ ಕೆಳಭಾಗದಲ್ಲಿರ್ತಕ್ಕಂಥ ಲೋಹಗಳಂತಾರ ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಪಾದರಸ. ಈ ಒಂದು ಲೋಹಗಳನ್ನ ನಾವು ಕಾಸುವಿಕೆ ವಿಧಾನದ ಮೂಲಕ ಆ ಒಂದು ಲೋಹಗಳಲ್ಲಿರ್ತಕ್ಕಂಥ ಆಕ್ಸೈಡ್ ಅನ್ನ ಕಾಸೋದರ ಮೂಲಕ ಅದಕ್ಕೆ ನಾವೇನ್ ಮಾಡ್ಬೋದು ಅಂತಾರ ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಪಡೆದುಕೊಳ್ಳಬಹುದು. ಅದಕ್ಕೆ ಏನದ ಅಂತ ಒಂದು ಉದಾಹರಣೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಉದಾಹರಣೆ ಯಾವ್ದು ಅಂತಾರ ಸಿನ್ಬಾರ್. ಇದು ಒಂದು ಪಾದರಸದ ಅದಿರು. ಸಿನ್ಬಾರ್ ಏನದ ಅಂತಾರೆ ಪಾದರಸದ ಅದಿರು. ಇದು ಸಿನ್ಬಾರ್ ಪಾದರಸದ ಅದಿರು ಯಾವ ರೂಪದಲ್ಲಿ ಅದ ಅಂತಾರ ಅದು ಸಲ್ಫೈಡ್ ರೂಪದಲ್ಲಿ ಅದ. Hg ಅಂತಾರ ಪಾದರಸ, S ಅಂತಾರ ಸಲ್ಫೈಡ್. ಈ ಒಂದು ಪಾದರಸ ಏನದ ಅಂತಾರ ಸಲ್ಫೈಡ್ ರೂಪದಲ್ಲದ.
ಆ ಸಲ್ಫೈಡ್ ರೂಪದಲ್ಲಿರ್ತಕ್ಕಂಥ ಪಾದರಸವನ್ನ ನಾವೇನದ ಅಂತಾರ ಅದಕ್ಕ ಕಾಸಿದಾಗ, ಆಕ್ಸಿಜನ್ ಜೊತೆಗೆ ಏನದ ಅಂತಾರ ಅದಕ್ಕ ಉಷ್ಣವನ್ನ ನೀಡಿದಾಗ ಕಾಸಿದಾಗ ಅವಾಗ ಏನದ ಅಂತಾರ ಪಾದರಸದ ಆಕ್ಸೈಡ್ ಆಗ್ತದೆ. ಸಲ್ಫೈಡ್ ರೂಪದಲ್ಲಿರ್ತಕ್ಕಂಥದನ್ನ ಅದಕ್ಕೆ ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಮಾಡಬೇಕು. ಅದಕ್ಕೆ ಏನ್ ಮಾಡ್ಬೇಕು? ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಮಾಡ್ಬೇಕಂತಾರ ಈ ಒಂದು ಸಿನ್ಬಾರ್ ಅನ್ನು ಅಂದ್ರೆ ಪಾದರಸದ ಸಲ್ಫೈಡ್ ಅನ್ನು ಆಕ್ಸಿಜನ್ ಜೊತೆಗೆ ಏನದ ಅಂತಾರ ಕಾಸಬೇಕು. ಕಾಸಿದಾಗ ಅವಾಗ ಅದು ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಆಗುತ್ತದೆ. ಅಂದ್ರೆ ಪಾದರಸದ ಆಕ್ಸೈಡ್ ಆಗಿ ಏನದ ಅಂತಾರ ಪರಿವರ್ತನೆ ಆಗ್ತದ. ಜೊತೆಗೆ ಏನದ ಅಂತಾರ ಸಲ್ಫರ್ ಡೈಆಕ್ಸೈಡ್ ಏನದ ಅಂತಾರ ಬಿಡುಗಡೆ ಆಗ್ತದೆ. ನೆಕ್ಸ್ಟ್ ಏನದ ಅಂತಾರ ಇದೇ ಪಾದರಸದ ಆಕ್ಸೈಡ್ ಅನ್ನು ಮತ್ತಷ್ಟು ಏನದ ಅಂತಾರ ಕಾಸ್ಬೇಕು. ಪಾದರಸದ ಆಕ್ಸೈಡ್ ಅನ್ನು ಮತ್ತಷ್ಟು ಏನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ನಮಗ ಶುದ್ಧವಾಗಿರ್ತಕ್ಕಂಥ ಪಾದರಸ ಏನದ ಅಂತಾರ ದೊರೆಯುತ್ತದೆ. ಆದ್ದರಿಂದ ಕ್ರಿಯಾಶೀಲತೆಯ ಸರಣಿಯ ಕೆಳಭಾಗದಲ್ಲಿರ್ತಕ್ಕಂಥ ಈ ಒಂದು ಪಾದರಸವನ್ನ ಈ ರೀತಿ ಏನದ ಅಂತಾರೆ ನಾವು ಉದ್ಧರಿಸಬಹುದು. ನೆಕ್ಸ್ಟ್ ಏನದ ಅಂತಾರೆ ಅದೇ ಕ್ರಿಯಾಶೀಲತೆಯ ಸರಣಿಯ ಕೆಳಭಾಗದಲ್ಲಿರ್ತಕ್ಕಂಥ ಮತ್ತೊಂದು ಅದುರು, ಅದು ಯಾವ್ದು ಅಂತಾರ ತಾಮ್ರದ ಸಲ್ಫೈಡ್ ಅಥವಾ ಏನದ ಅಂತಾರ ಕ್ಯೂಪ್ರಸ್ ಸಲ್ಫೈಡ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಈ ಒಂದು ಕ್ಯೂಪ್ರಸ್ ಸಲ್ಫೈಡ್ ಅನ್ನ ಇದನ್ನು ಕೂಡ ಏನದ ಅಂತಾರ ಸಲ್ಫೈಡ್ ರೂಪದಲ್ಲಿ ಅದ. ಅದಕ್ಕೆ ಏನದ ಅಂತಾರ ನಾವು ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಪಡಿಬೇಕಂತಾರ ಸಲ್ಫೈಡ್ ರೂಪದಲ್ಲಿರ್ತಕ್ಕಂಥದನ್ನ ಅದು ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಮಾಡ್ಬೇಕು. ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಮಾಡ್ಬೇಕಂದ್ರೆ ಆಕ್ಸಿಜನ್ ಜೊತೆಗೆ ಏನದ ಅಂತಾರ ಕಾಸ್ಬೇಕು. ಕಾಸಿದಾಗ ಅದು ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ತದ. ಜೊತೆಗೆ ಏನದ ಅಂತಾರ ಸಲ್ಫರ್ ಡೈಆಕ್ಸೈಡ್ ಏನದ ಅಂತಾರ ದೊರೆಯುತ್ತದೆ. ನೆಕ್ಸ್ಟ್ ಏನದ ಅಂತಾರ ಇದೇ ಆಕ್ಸೈಡ್ ರೂಪದಲ್ಲಿರ್ತಕ್ಕಂಥ ತಾಮ್ರದ ಆಕ್ಸೈಡ್ ಅನ್ನ ಅದಕ್ಕೆ ಏನ್ ಮಾಡ್ಬೇಕಂತಾರ ಮತ್ತು ಕ್ಯೂಪ್ರಸ್ ಸಲ್ಫೈಡ್ ಜೊತೆಗೆ ಏನದ ಅಂತಾರ ಅದಕ್ಕೆ ಮತ್ತಷ್ಟು ಕಾಸ್ಬೇಕು. ಕಾಸಿದಾಗ ಅವಾಗ ಏನದ ಅಂತಾರ ನಮಗ ಶುದ್ಧವಾಗಿರ್ತಕ್ಕಂಥ ತಾಮ್ರ ಏನದ ಅಂತಾರ ದೊರೆಯುತ್ತದೆ. ಈ ರೀತಿ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿಯ ಕೆಳಭಾಗದಲ್ಲಿರ್ತಕ್ಕಂಥ ಲೋಹಗಳನ್ನ ಅದು ಸಲ್ಫೈಡ್ ರೂಪದಲ್ಲಿದ್ದಾಗ ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಮಾಡಬೇಕು. ಆಕ್ಸೈಡ್ ರೂಪದಲ್ಲಿರ್ತಕ್ಕಂಥದನ್ನ ಮತ್ತಷ್ಟು ಕಾಸ್ಬೇಕು. ಕಾಸಿದಾಗ ಅವಾಗ ಏನದ ಅಂತಾರ ಶುದ್ಧವಾಗಿರ್ತಕ್ಕಂಥ ಲೋಹಗಳನ್ನ ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿಯ ಮಧ್ಯದ ಲೋಹಗಳನ್ನು ಉದ್ಧರಿಸುವುದು. ಕ್ರಿಯಾಶೀಲತೆಯ ಸರಣಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಲೋಹಗಳು ಸತು, ಕಬ್ಬಿಣ, ಸೀಸ ಈ ಒಂದು ಲೋಹಗಳನ್ನ ಯಾವ ರೀತಿ ಅನ್ನೋದ ಅಂತಾರ ಉದ್ಧರಿಸಬಹುದು ಅನ್ನೋದನ್ನ ತಿಳಿದುಕೊಳ್ಳಬಹುದು. ಕಬ್ಬಿಣ, ಸತು, ಸೀಸ, ಕಬ್ಬಿಣ, ಸತು ಮತ್ತು ಸೀಸ. ಕ್ರಿಯಾಶೀಲತೆಯ ಸರಣಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಲೋಹಗಳು ಕಬ್ಬಿಣ, ಸತು ಮತ್ತು ಸೀಸ ಈ ಒಂದು ಲೋಹಗಳನ್ನ ಯಾವ ರೀತಿ ನಾವೇನದ ಅಂತ ಉದ್ಧರಿಸಬಹುದು ಅಂತಾರ ಈ ಒಂದು ಲೋಹಗಳು ಏನದ ಅಂತಾರ ನಮಗೆ ಏನದ ಅಂತಾರ ಸಲ್ಫೈಡ್ ಮತ್ತು ಕಾರ್ಬೊನೇಟ್ ರೂಪದಲ್ಲಿ ಏನದ ಅಂತಾರ ಈ ಒಂದು ಲೋಹದ ಅದಿರನ್ನ ದೊರೆಯುತ್ತದೆ. ಆ ಸಲ್ಫೈಡ್ಗಳಿಂದ ಮತ್ತು ಕಾರ್ಬೋನೇಟ್ಗಳಿಂದ ಉದ್ಧರಿಸೋದು ಏನದ ಅಂತಾರ ಸ್ವಲ್ಪ ಕಠಿಣ. ಆದ್ದರಿಂದ ಆ ಸಲ್ಫೈಡ್ ರೂಪದಲ್ಲಿರ್ತಕ್ಕಂಥದನ್ನ ಮತ್ತು ಕಾರ್ಬೊನೇಟ್ ರೂಪದಲ್ಲಿರ್ತಕ್ಕಂಥ ಅದಿರನ್ನ ಅದು ಆಕ್ಸೈಡ್ ರೂಪಕ್ಕೆ ಪರಿವರ್ತಿಸಿ ಉದ್ಧರಿಸಿದಾಗ ಅದು ಸುಲಭವಾಗಿ ಏನದ ಅಂತಾರ ನಾವು ಆ ಒಂದು ಲೋಹಗಳನ್ನ, ಶುದ್ಧವಾಗಿರ್ತಕ್ಕಂಥ ಲೋಹಗಳನ್ನ ಏನದ ಅಂತಾರ ಪಡೆದುಕೊಳ್ಳಬಹುದು. ಅದಕ್ಕೆ ಏನದ ಅಂತಾರ ಆ ಒಂದು ಲೋಹದ ಅದಿರನ್ನು ಅದು ಸಲ್ಫೈಡ್ ರೂಪದಲ್ಲಿದ್ದಾಗ, ಲೋಹದ ಅದಿರನ್ನು ಸಲ್ಫೈಡ್ ರೂಪದಲ್ಲಿದ್ದಾಗ ಅದಕ್ಕೆ ಏನದ ಅಂತಾರ ಆಕ್ಸೈಡ್ ಆಗಿ ಏನದ ಅಂತಾರ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಮತ್ತು ಹೆಚ್ಚಿನ ಉಷ್ಣತೆಯಲ್ಲಿ ಅದಕ್ಕೆ ಏನದ ಅಂತಾರ ಕಾಸ್ಬೇಕು. ಈ ಒಂದು ವಿಧಾನವನ್ನ ನಾವೇನ್ ಕರಿತೀವಿ ಅಂತಾರ ಇದಕ್ಕ ಹುರುವಿಕೆ ಎನ್ನುವರು. ಯಾವಾಗ ಏನದ ಅಂತಾರ ಹುರುವಿಕೆ ಎಂದರೇನು ಅಂತ ಹೇಳಿ ಕೇಳ್ಬೋದು 1 ಮಾರ್ಕ್ಸಿಗೆ. ಮತ್ತು ಹುರುವಿಕೆ ಎಂದರೇನು ಅಂತ ಹೇಳಿ ಕೇಳ್ಬೋದು, ಇಲ್ಲ ಅಂತಾರ ಸಲ್ಫೈಡ್ ಅದರನ್ನು ಅದು ಆಕ್ಸೈಡ್ ಆಗಿ ಹೇಗೆ ಪರಿವರ್ತಿಸಲಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಅವಾಗ ಏನದ ಅಂತಾರ ಸಲ್ಫೈಡ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಏನ್ ಮಾಡ್ಬೇಕಂದ್ರ ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಅದಕ್ಕ ಕಾಸ್ಬೇಕು. ಹೆಚ್ಚಿಗೆ ಏನದ ಅಂತಾರ ಗಾಳಿ ಇರ್ಬೇಕು ಮತ್ತು ಹೆಚ್ಚಿಗೆ ಏನದ ಅಂತ ಉಷ್ಣಾಂಶ ಇರಬೇಕು, ಅದರ ಕಾಸ್ಬೇಕು. ಆ ಕಾಸುವಿಕೆ ವಿಧಾನಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಹುರುವಿಕೆ ಎನ್ನುವರು. ನೆಕ್ಸ್ಟ್ ಏನದ ಅಂತಾರ ಕಾಸುವಿಕೆ ಎಂದರೇನು ಅಂತ ಹೇಳಿ ಇದನ್ನು ಕೂಡ 1 ಮಾರ್ಕ್ಸಿಗೆ ಏನದ ಅಂತಾರ ಕೇಳ್ಬೋದು. ಇಲ್ಲ ಅಂತಂದ್ರ ಕಾರ್ಬೊನೇಟ್ ಅದರನ್ನು ಆಕ್ಸೈಡ್ ಆಗಿ ಹೇಗೆ ಪರಿವರ್ತಿಸಲಾಗುತ್ತದೆ ಅಂತ ಹೇಳಿ ಕೇಳ್ಬೋದು. ಕಾರ್ಬೊನೇಟ್ ಅದರನ್ನು ಆಕ್ಸೈಡ್ ಆಗಿ ಏನದ ಅಂತಾರ ಪರಿವರ್ತಿಸಬೇಕಾದರೆ, ಕಾರ್ಬೊನೇಟ್ ಅದರನ್ನು ಆಕ್ಸೈಡ್ ಆಗಿ ಏನದ ಅಂತಾರ ಪರಿವರ್ತಿಸಬೇಕಾದರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಅದಕ್ಕೆ ಏನದ ಅಂತಾರ ಕಾಸ್ಬೇಕು. ಈ ಒಂದು ವಿಧಾನವನ್ನ ನಾವೇನ್ ಕರಿತೀವಿ ಅಂತಾರ ಕಾಸುವಿಕೆ ಎನ್ನುವರು. ಅಂದ್ರ ಕಾರ್ಬೊನೇಟ್ ಅದರನ್ನು ಆಕ್ಸೈಡ್ ಆಗಿ ಪರಿವರ್ತನೆ ಮಾಡ್ಬೇಕಂತಾರ ಅಲ್ಲಿ ಕಡಿಮೆ ಗಾಳಿ ಇರಬೇಕು, ಹೆಚ್ಚಿನ ಉಷ್ಣತೆ ಇರಬೇಕು, ಅವಾಗ ಕಾಸ್ಬೇಕು. ಈ ಒಂದು ವಿಧಾನಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಅದಕ್ಕ ಕಾಸುವಿಕೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಕಬ್ಬಿಣವು ಸಲ್ಫೈಡ್ ರೂಪದಲ್ಲಿದ್ದಾಗ ಅಥವಾ ಕಾರ್ಬೊನೇಟ್ ರೂಪದಲ್ಲಿದ್ದಾಗ, ಸತು ಕೂಡ ಸಲ್ಫೈಡ್ ರೂಪದಲ್ಲಿ ಅಥವಾ ಕಾರ್ಬೊನೇಟ್ ರೂಪದಲ್ಲಿದ್ದಾಗ, ಸೀಸ ಕೂಡ ಸಲ್ಫೈಡ್ ಅಥವಾ ಕಾರ್ಬೊನೇಟ್ ರೂಪದಲ್ಲಿದ್ದಾಗ ಹುರುವಿಕೆ ಮತ್ತು ಕಾಸುವಿಕೆ ಮೂಲಕ ಏನದ ಅಂತಾರ ಅವುಗಳನ್ನ ನಾವು ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತಿಸಬಹುದು. ಆದ್ದರಿಂದ ಯಾವಾಗ ಏನದ ಅಂತಾರ ಸಲ್ಫೈಡ್ ಅದರನ್ನ ಉದಾಹರಣೆಗೆ ಏನದ ಅಂತ ನಿಮಗೆ ಒಂದು ಉದಾಹರಣೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅದು ಯಾವ್ದ ಅಂತಾರ ಸತುವಿನ ಸಲ್ಫೈಡ್. ಯಾವಾಗ ಏನದ ಅಂತಾರ ಸಲ್ಫೈಡ್ ರೂಪದಲ್ಲಿದ್ದಾಗ ಅದಕ್ಕೆ ಏನ್ ಮಾಡ್ಬೇಕು, ಹುರುವಿಕೆ ವಿಧಾನದ ಮೂಲಕ ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಮಾಡ್ಬೇಕು. ಅದಕ್ಕೆ ಏನದ ಅಂತಾರ ಇದು ಸತುವಿನ ಸಲ್ಫೈಡ್ ಅಂದ್ರ ಸಲ್ಫೈಡ್ ರೂಪದಲ್ಲಿ ಅದ. ಸಲ್ಫೈಡ್ ರೂಪದಲ್ಲಿದ್ದಾಗ ಅದಕ್ಕೆ ಏನ್ ಮಾಡ್ಬೇಕಂದ್ರ ಹುರುವಿಕೆ ವಿಧಾನದ ಮೂಲಕ ಅದಕ್ಕೆ ಏನದ ಅಂತಾರ ಕಾಸ್ಬೇಕು. ಆಕ್ಸಿಜನ್ ಜೊತೆಗೆ ಏನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ಅದು ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ತದೆ.
ಅಂದ್ರೆ ಸತುವಿನ ಆಕ್ಸೈಡ್ ಆಗಿ ಏನದ ಅಂತಾರ ಪರಿವರ್ತನೆ ಆಗ್ತದೆ. ಜೊತೆಗೆ ಏನದ ಅಂತಾರ ಸಲ್ಫರ್ ಡೈಆಕ್ಸೈಡ್ ಉತ್ಪನ್ನ ಕೂಡ ಏನದ ಅಂತಾರ ದೊರೆಯುತ್ತದೆ. ಯಾವಾಗ ಸತುವಿನ ಸಲ್ಫೈಡ್ ಅಂದ್ರ ಸಲ್ಫೈಡ್ ರೂಪದಲ್ಲಿದ್ದಾಗ ಅದಕ್ಕೆ ಏನ್ ಮಾಡ್ಬೇಕಂದ್ರ ಕಾಸ್ಬೇಕು. ಕಾಸಿದಾಗ ಅದು ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆಯನ್ನ ಹೊಂದಿರುತ್ತದೆ. ನೆಕ್ಸ್ಟ್ ಏನದ ಅಂತಾರ ಅದೇ ಸತು ಏನದ ಅಂತಾರ ಕಾರ್ಬೊನೇಟ್ ರೂಪದಲ್ಲಿದ್ದಾಗ, ಸತುವಿನ ಕಾರ್ಬೊನೇಟ್ ಅಂದ್ರೆ ಕಾರ್ಬೊನೇಟ್ ರೂಪದಲ್ಲಿದ್ದಾಗ ಅದಕ್ಕೆ ಏನ್ ಮಾಡ್ಬೇಕಂದ್ರ ಕಾಸುವಿಕೆ ವಿಧಾನದ ಮೂಲಕ ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತಿಸಬಹುದು. ಯಾವಾಗ ಏನದ ಅಂತಾರ ಸತುವಿನ ಅದುರು ಅದು ಏನದ ಅಂತಾರ ಕಾರ್ಬೊನೇಟ್ ರೂಪದಲ್ಲಿದ್ದಾಗ, ಸತುವಿನ ಅದುರು ಕಾರ್ಬೊನೇಟ್ ರೂಪದಲ್ಲಿದ್ದಾಗ ಅದಕ್ಕೆ ಏನದ ಅಂತಾರ ಕಾಸ್ಬೇಕು. ಕಾಸಿದಾಗ ಅದನ್ನು ಕೂಡ ಏನದ ಅಂತಾರ ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಆಗುತ್ತದೆ. ಜೊತೆಗೆ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಕೂಡ ಏನದ ಅಂತ ಉತ್ಪನ್ನ ಬಿಡುಗಡೆ ಆಗ್ತದೆ. ಸಲ್ಫೈಡ್ ರೂಪದಲ್ಲಿರ್ತಕ್ಕಂಥದಕ್ಕ ನಾವು ಕಾಸಿದಾಗ ಇದನ್ನು ಕೂಡ ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಆಗ್ಯದ. ಕಾರ್ಬೊನೇಟ್ ರೂಪದಲ್ಲಿರ್ತಕ್ಕಂಥ ಅದಿರಿಗೆ ಕಾಸಿದಾಗ ಅದನ್ನು ಕೂಡ ಆಕ್ಸೈಡ್ ರೂಪಕ್ಕೆ ಏನದ ಅಂತಾರ ಪರಿವರ್ತನೆ ಆಗ್ಯದ. ಆವಾಗ ಆಕ್ಸೈಡ್ ರೂಪಕ್ಕೆ ಪರಿವರ್ತನೆ ಆದಾಗ ಈ ಒಂದು ಅಂದ್ರೆ ಇದರಲ್ಲಿ ಏನದ ಅಂತ ಆಕ್ಸಿಜನ್ ಅದ. ಈ ಒಂದು ಆಕ್ಸಿಜನ್ ಅನ್ನ ಅಪಕರ್ಷಿಸಲು ಅಂದ್ರೆ ಆಕ್ಸಿಜನ್ ಅನ್ನ ತೆಗೆಯಲು ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಕಾರ್ಬನ್ ಜೊತೆಗೆ ಏನದ ಅಂತಾರ ಕಾಸ್ಬೇಕು. ಕಾರ್ಬನಿನ ಬಹುರೂಪವಾಗಿರ್ತಕ್ಕಂಥ ಕೋಕ್ ಅದರ ಜೊತೆಗೆ ಏನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ಶುದ್ಧವಾಗಿರ್ತಕ್ಕಂಥ ಸತುವನ್ನ, ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಪಡೆದುಕೊಳ್ಳಬಹುದು. ಈ ರೀತಿ ಏನದ ಅಂತಾರ ಸಲ್ಫೈಡ್ ರೂಪದಲ್ಲಿದ್ದಾಗ ಮತ್ತು ಕಾರ್ಬೊನೇಟ್ ರೂಪದಲ್ಲಿದ್ದಾಗ ಹುರುವಿಕೆ ಮತ್ತು ಕಾಸುವಿಕೆ ಮೂಲಕ ಅದಕ್ಕೆ ಆಕ್ಸೈಡ್ ರೂಪಕ್ಕೆ ಪರಿವರ್ತಿಸಿ ನಂತರ ಅದನ್ನ ಅಪಕರ್ಷಿಸಲು ಕಾರ್ಬನ್ ಜೊತೆಗೆ ಏನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ನಾವು ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಏನದ ಅಂತಾರ ಪಡೆದುಕೊಳ್ಳಬಹುದು. ಇದರಲ್ಲಿ ಏನದ ಅಂತ ಉತ್ಕರ್ಷಣ ಮತ್ತು ಅಪಕರ್ಷಣವನ್ನ ಗುರುತಿಸಿ ಅಂತ ಹೇಳಿ ಕೂಡ ಏನದ ಅಂತಾರ ಕೇಳಬಹುದು. ಯಾವಾಗ ಏನದ ಅಂತಾರ ಸತುವಿನ ಆಕ್ಸೈಡ್ ಇಲ್ಲಿ ಕೇವಲ ಸತು ಆಗ್ಲತ್ತದ, ಇದು ಆಕ್ಸಿಜನ್ ಅನ್ನ ಕಳೆದುಕೊಳ್ಳತ್ತದ, ಅದಕ್ಕೆ ಏನದ ಅಂತಾರ ಇದು ಅಪಕರ್ಷಣೆ. ಇಲ್ಲಿ ಕಾರ್ಬನ್ ಏನದ ಅಂತಾರ ಆಕ್ಸಿಜನ್ ಅನ್ನ ಪಡೆದುಕೊಳ್ಳತ್ತದ, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಉತ್ಕರ್ಷಣೆ ಅಂತ ಕರಿತೀವಿ. ಇದು ಉತ್ಕರ್ಷಣೆ ಎಂದರೇನು ಮತ್ತು ಅಪಕರ್ಷಣೆ ಎಂದರೇನು ಅಂತ ಹೇಳಿ ನಾವೇನದ ಅಂತ ಒಂದೇ ಪಾಠದಲ್ಲಿ ಏನದ ಅಂತ ವಿಡಿಯೋನ ಮಾಡಿದೀವಿ. ಆ ಒಂದು ವಿಡಿಯೋದಲ್ಲಿ ನೀವು ಏನದ ಅಂತ ಉತ್ಕರ್ಷಣ ಮತ್ತು ಅಪಕರ್ಷಣ ಎಂದರೇನು ಅಂತ ಹೇಳಿ ಏನದ ಅಂತಾರ ತಿಳಿದುಕೊಳ್ಳಬಹುದು. ಅದಕ್ಕೆ ಏನದ ಅಂತಾರ ಇಲ್ಲಿ ಸತುವಿನ ಆಕ್ಸೈಡ್ ಇದು ಆಕ್ಸೈಡ್ ಏನದ ಅಂತಾರ ಕಳೆದುಕೊಂಡಾಗ ಕೇವಲ ಸತು ಆಗ್ಲತ್ತದ, ಅದಕ್ಕೆ ಇದು ಅಪಕರ್ಷಣ. ಇಲ್ಲಿ ಕೇವಲ ಕಾರ್ಬನ್ ಅದ, ಈ ಕಡೆ ಬಂದಾಗ ಅದು ಆಕ್ಸಿಜನ್ ಅನ್ನ ಪಡೆದುಕೊಳ್ಳುತ್ತದ, ಅದಕ್ಕೆ ಏನದ ಅಂತಾರ ಇದು ಉತ್ಕರ್ಷಣ. ನೆಕ್ಸ್ಟ್ ಏನದ ಅಂತಾರ ಯಾವಾಗ ಏನದ ಅಂತಾರ ಈ ಒಂದು ಲೋಹಗಳನ್ನು ನಾವೇನದ ಅಂತಾರ ಕಾರ್ಬನ್ನ ಬದಲಾಗಿ ಯಾವಾಗ ಏನದ ಅಂತಾರ ಈ ಒಂದು ಆಕ್ಸೈಡ್ ರೂಪದಲ್ಲಿರ್ತಕ್ಕಂಥದನ್ನ ಅದಕ್ಕೆ ಶುದ್ಧವಾಗಿರ್ತಕ್ಕಂಥ ಲೋಹಗಳಾಗಿ ಉದಾಹರಣೆ ಮಾಡ್ಬೇಕಂದ್ರೆ ಕಾರ್ಬನ್ ಜೊತೆಗೆ ಕಾಸ್ತೀವಿ. ಆ ಕಾರ್ಬನ್ನ ಬದಲಾಗಿ ನಾವೇನ್ ಮಾಡ್ಬೋದು ಅಂತಾರ ಸೋಡಿಯಂ ಕೂಡ ಬಳಸ್ಬೋದು, ಕ್ಯಾಲ್ಸಿಯಂ ಕೂಡ ಬಳಸ್ಬೋದು ಮತ್ತು ಅಲ್ಯೂಮಿನಿಯಂ ಕೂಡ ಲೋಹವನ್ನ ಬಳಸ್ಬೋದು. ಸೋಡಿಯಮು, ಕ್ಯಾಲ್ಸಿಯಮು ಮತ್ತು ಅಲ್ಯೂಮಿನಿಯಂ ಕಾರ್ಬನ್ನ ಬದಲಾಗಿ ನಾವೇನದ ಅಂತಾರ ಸೋಡಿಯಮು, ಕ್ಯಾಲ್ಸಿಯಮು ಮತ್ತು ಅಲ್ಯೂಮಿನಿಯಂ ಆ ಒಂದು ಲೋಹಗಳನ್ನ ಬಳಸಬಹುದು. ಅದಕ್ಕೆ ಏನದ ಅಂತಾರ ಆ ಒಂದು ಲೋಹಗಳನ್ನ ಏಕೆ ಬಳಸುವರು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಸೋಡಿಯಮು, ಕ್ಯಾಲ್ಸಿಯಮು, ಅಲ್ಯೂಮಿನಿಯಂ ಈ ಒಂದು ಲೋಹಗಳನ್ನು ಏಕೆ ಏನದ ಅಂತಾರ ಬಳಸುವರು ಅಂತ ಹೇಳಿ ಏನದ ಅಂತಾರ ಕೇಳ್ಬೋದು. ಏಕೆಂದರೆ ಕಡಿಮೆ ಕ್ರಿಯಾಶೀಲ ಹೊಂದಿರತಕ್ಕಂಥ ಲೋಹಗಳನ್ನು ಅವುಗಳ ಸಂಯುಕ್ತಗಳಿಂದ ಸ್ಥಾನ ಪಲ್ಲಟಗೊಳಿಸುತ್ತವೆ. ಅಂದ್ರೆ ಈ ಒಂದು ಲೋಹಗಳು ಏನವ ಅಂತಾರೆ ಹೆಚ್ಚು ಕ್ರಿಯಾಶೀಲ ಲೋಹಗಳು ಸೋಡಿಯಮು, ಕ್ಯಾಲ್ಸಿಯಮು ಮತ್ತು ಅಲ್ಯೂಮಿನಿಯಂ ಹೆಚ್ಚು ಕ್ರಿಯಾಶೀಲ ಲೋಹಗಳು. ಆ ಕಾರ್ಬನ್ನ ಬದಲಾಗಿ ಈ ಲೋಹಗಳನ್ನು ಬಳಸಲು ಕಾರಣವೇನು ಅಂತ ಹೇಳಿ ಕೇಳಬಹುದು. ಏಕೆಂದರೆ ಕಡಿಮೆ ಕ್ರಿಯಾಶೀಲ ಹೊಂದಿರತಕ್ಕಂಥ ಲೋಹಗಳನ್ನು ಅವುಗಳ ಸಂಯುಕ್ತಗಳಿಂದ ಸ್ಥಾನ ಪಲ್ಲಟಗೊಳಿಸುತ್ತವೆ. ಆದ್ದರಿಂದ ಕಾರ್ಬನ್ನ ಬದಲಾಗಿ ಏನದ ಅಂತಾರೆ ಈ ಒಂದು ಲೋಹಗಳನ್ನು ಬಳಸುವರು. ಅದಕ್ಕೆ ಏನದ ಅಂತಾರೆ ನಿಮಗೊಂದು ಉದಾಹರಣೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಯಾವಾಗ ಏನದ ಅಂತಾರೆ ಮ್ಯಾಂಗನೀಸ್ ಆಕ್ಸೈಡ್, ಈ ಒಂದು ಮ್ಯಾಂಗನೀಸ್ ಆಕ್ಸೈಡ್ ಅಂದ್ರೆ ಮ್ಯಾಂಗನೀಸ್ ಅದುರು ಅದು ಆಕ್ಸೈಡ್ ರೂಪದಲ್ಲಿ ಅದ. ಮ್ಯಾಂಗನೀಸ್ ಆಕ್ಸೈಡ್ ಅದು ಕಾರ್ಬನ್ನ ಬದಲಾಗಿ ನಾವು ಅಲ್ಯೂಮಿನಿಯಂ ಜೊತೆಗೆ ಏನದ ಅಂತಾರ ಅದಕ್ಕ ನಾವು ಕಾಸಿದಾಗ ಉಷ್ಣವನ್ನ ನೀಡಿದಾಗ ಅವಾಗ ಏನದ ಅಂತಾರ ಇಲ್ಲಿರ್ತಕ್ಕಂಥ ಈ ಒಂದು ಆಕ್ಸಿಜನ್ ಅನ್ನ ಅಪಕರ್ಷಿಸಲ್ಪಟ್ಟು ಅಂದ್ರೆ ಆಕ್ಸಿಜನ್ ಕಳೆದುಕೊಂಡಾಗ ಅವಾಗ ಏನದ ಅಂತಾರ ಮ್ಯಾಂಗನೀಸ್ ಶುದ್ಧವಾಗಿರ್ತಕ್ಕಂಥ ಮ್ಯಾಂಗನೀಸ್ ಅನ್ನ ದೊರೆಯುತ್ತದೆ. ಆ ಒಂದು ಮ್ಯಾಂಗನೀಸ್ ಯಾವ ರೂಪದಲ್ಲಿ ಇರ್ತದ ಅಂತಾರ ಅದು ಲಿಕ್ವಿಡ್ ರೂಪದಲ್ಲಿ ಅಂತಾರ ದ್ರವ ರೂಪದಲ್ಲಿ ಇರ್ತದೆ. ಯಾಕೆ ಏನದ ಅಂತಾರ ಅದನ್ನ ದ್ರವ ರೂಪದಲ್ಲಿ ಇರ್ತದ ಅಂತಾರ ಯಾವಾಗ ಮ್ಯಾಂಗನೀಸ್ ಆಕ್ಸೈಡ್ ಅಲ್ಯೂಮಿನಿಯಂ ಜೊತೆಗೆ ನಾವು ಕಾಸಿದಾಗ ಅದು ಅತಿ ಹೆಚ್ಚಿನ ಬಹಿರುಷ್ಣಕ ಕ್ರಿಯೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಆದ್ದರಿಂದ ಇಲ್ಲಿ ಉತ್ಪತ್ತಿಯಾಗಿರ್ತಕ್ಕಂಥ ಅಥವಾ ಇಲ್ಲಿ ಪಡೆದುಕೊಂಡಿರ್ತಕ್ಕಂಥ ಆ ಒಂದು ಮ್ಯಾಂಗನೀಸ್ ಅಂತಕ್ಕಂಥ ಲೋಹ ಏನದ ಅಂತಾರ ಅದು ದ್ರವ ರೂಪದಲ್ಲಿ ಇರ್ತದೆ. ಯಾಕಂತರ ಅದು ಅತಿ ಹೆಚ್ಚು ಬಹಿರುಷ್ಣಕ ಕ್ರಿಯೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಕೂಡ ಬಿಡುಗಡೆ ಆಗ್ತದೆ. ಆದ್ದರಿಂದ ಅದು ದ್ರವ ರೂಪದಲ್ಲಿ ಇರ್ತದೆ. ನೆಕ್ಸ್ಟ್ ಏನದ ಅಂತಾರ ನೀವು ಪ್ರಶ್ನೆ ಕೇಳ್ಬೋದು, ಮ್ಯಾಂಗನೀಸ್ ಆಕ್ಸೈಡ್ ಅದಕ್ಕೆ ಏನದ ಅಂತಾರ ಅಲ್ಯೂಮಿನಿಯಂ ಜೊತೆಗೆ ಕಾಸಿದಾಗ ಉಂಟಾಗುವ ರಾಸಾಯನಿಕ ಸಮೀಕರಣವನ್ನು ಬರೀರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ಒಂದು ಸಮೀಕರಣವನ್ನ ಬರೀಬೇಕು. ನೆಕ್ಸ್ಟ್ ಏನದ ಅಂತಾರ ಯಾವಾಗ ಏನದ ಅಂತಾರ ಕಬ್ಬಿಣದ ಆಕ್ಸೈಡ್, ಆ ಒಂದು ಕಬ್ಬಿಣದ ಆಕ್ಸೈಡ್ ಕೂಡ ಏನದ ಅಂತಾರ ಅಲ್ಯೂಮಿನಿಯಂ ಜೊತೆಗೆ ಏನದ ಅಂತಾರ ಕಾಸಿದಾಗ ಅವಾಗ ಏನದ ಅಂತಾರ ನಮಗ ಶುದ್ಧವಾಗಿರ್ತಕ್ಕಂಥ ಕಬ್ಬಿಣ ದೊರೆಯುತ್ತ. ಆ ಒಂದು ಕಬ್ಬಿಣ ಯಾವ ರೂಪದಲ್ಲಿ ಇರ್ತದ ಅಂತಾರ ಅದನ್ನು ಕೂಡ ದ್ರವ ರೂಪದಲ್ಲಿ ಇರುತ್ತದೆ ಮತ್ತು ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತೇನದ ಅಂತ ಉಷ್ಣ ಕೂಡ ಏನದ ಅಂತಾರೆ ಬಿಡುಗಡೆ ಆಗ್ತದೆ.
ಯಾವಾಗ ಏನದ ಅಂತಾರ, ಈ ಒಂದು ಕಬ್ಬಿಣದ ಆಕ್ಸೈಡ್ ಅಲ್ಯೂಮಿನಿಯಂ ಜೊತೆಗೆ ಕಾಸಿದಾಗ ದೊರೆಯುವ ಈ ಒಂದು ಕಬ್ಬಿಣ ಯಾವ ರೂಪದಲ್ಲಿರ್ತದೆ ಅಂತಾರ, ದ್ರವ ರೂಪದಲ್ಲಿರುತ್ತದೆ. ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಇದು ಕೂಡ ಅತಿ ಹೆಚ್ಚಿನ ಬಹಿರುಷ್ಣಕ ಕ್ರಿಯೆ, ಅತಿ ಹೆಚ್ಚಿನ ಬಹಿರುಷ್ಣಕ ಕ್ರಿಯೆ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಕೂಡ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣ ಬಿಡುಗಡೆ ಆಗ್ತದೆ. ಆದ್ದರಿಂದ ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ಕಬ್ಬಿಣ ಅಥವಾ ಉತ್ಪತ್ತಿ ಆಗಿರ್ತಕ್ಕಂಥ ಕಬ್ಬಿಣವು ಅದು ದ್ರವ ರೂಪದಲ್ಲಿ ಇರ್ತದ. ಆದ್ದರಿಂದ ಯಾವಾಗ ಏನದ ಅಂತಾರೆ, ಈ ಒಂದು ಥರ್ಮೈಟ್ ಕ್ರಿಯೆಯನ್ನ ಅದಕ್ಕೆ ನಾವೇನ್ ಕರಿತೀವಿ ಅಂತಾರ, ಥರ್ಮೈಟ್ ಕ್ರಿಯೆ ಅಂತ ಹೇಳಿ ಕರಿತೀವಿ. ಈ ಒಂದು ಥರ್ಮೈಟ್ ಕ್ರಿಯೆಯ ಉಪಯೋಗವೇನು ಅಂತ ಹೇಳಿ ಕೇಳ್ಬೋದು. 1 ಅಥವಾ 2 ಮಾರ್ಕ್ಸ್ ಕೇಳ್ಬೋದು. ಥರ್ಮೈಟ್ ಕ್ರಿಯೆಯ ಮೊದಲನೇ ಉಪಯೋಗ ಏನದ ಅಂತಾರ, ರೈಲ್ವೆ ಹಳಿಗಳನ್ನ ಜೋಡಿಸಲು. ಯಾವಾಗ ಏನದ ಅಂತಾರೆ, ಈಗ ರೈಲ್ವೆ ಪಟ್ರಿ ಅದ, ಆ ರೈಲ್ವೆ ಪಟ್ರಿ ಏನದ ಅಂತಾರ ಬಿರುಕನ್ನ ಬಿಟ್ಟಾಗ ಇಲ್ಲಿ ಸ್ವಲ್ಪ ಏನದ ಅಂತಾರೆ ವಿಭಜನೆ ಆದಾಗ ಅವುಗಳನ್ನ ಜೋಡಿಸಲು ಏನ್ ಮಾಡ್ತಾರೆ ಅಂದ್ರ ಕಬ್ಬಿಣದ ಆಕ್ಸೈಡ್ ಅನ್ನು ಅಲ್ಯೂಮಿನಿಯಂ ಜೊತೆಗೆ ಕಾಯಿಸಿದಾಗ ಅವಾಗ ಕಬ್ಬಿಣ ನಮಗೆ ದ್ರವ ರೂಪದಲ್ಲಿ ದೊರಕದ. ಅದನ್ನೇನ್ ಮಾಡ್ತಾರೆ ಅಂದ್ರೆ ಇದರಲ್ಲಿ ಹಾಕಿದಾಗ ಅವಾಗ ಏನದ ಅಂತಾರ ಕಬ್ಬಿಣದ ಹಳಿಗಳು ಏನದ ಅಂತಾರ ಜೋಡಣೆಯನ್ನ ಹೊಂದಿರುತ್ತವೆ. ನೆಕ್ಸ್ಟ್ ಎರಡನೇ ಉಪಯೋಗ ಏನದ ಅಂತಾರ, ಮುರಿದ ಯಂತ್ರದ ಭಾಗಗಳನ್ನ ಜೋಡಣೆ ಮಾಡಲು. ಅಂದ್ರೆ ಮುರಿದಿರ್ತಕ್ಕಂಥ ಯಂತ್ರಗಳು, ಆ ಯಂತ್ರದ ಭಾಗಗಳನ್ನ ಜೋಡಿಸ್ಬೇಕಂತಾರೆ ಆಗಲ್ಲ. ಅದಕ್ಕೆ ಏನದ ಅಂತಾರ, ಈ ಒಂದು ಥರ್ಮೈಟ್ ಕ್ರಿಯೆಯ ಮೂಲಕ ಏನ್ ಮಾಡ್ತಾರ ಅಂತಾರ, ಆ ಒಂದು ಮುರಿದಿರ್ತಕ್ಕಂಥ ಯಂತ್ರದ ಭಾಗಗಳನ್ನ ಜೋಡಿಸಲು ಏನದ ಅಂತಾರ ಬಳಕೆನ ಮಾಡಲಾಗ್ತದೆ. ಕ್ರಿಯಾಶೀಲತೆಯ ಸರಣಿಯ ಮೇಲ್ಭಾಗದಲ್ಲಿರುವ ಲೋಹಗಳನ್ನು ಉದ್ಧರಿಸುವುದು. ಕ್ರಿಯಾಶೀಲತೆಯ ಸರಣಿಯ ಮೇಲ್ಭಾಗದಲ್ಲಿರುವ ಲೋಹಗಳು. ಕ್ರಿಯಾಶೀಲತೆಯ ಸರಣಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಲೋಹಗಳಂತಾರ potassium, sodium, calcium, magnesium, aluminium. ಕ್ರಿಯಾಶೀಲತೆಯ ಸರಣಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಲೋಹಗಳು ಅಂದ್ರೆ ಪೊಟ್ಯಾಸಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಮ್ಯಾಗ್ನೀಸಿಯಂ ಮತ್ತು ಅಲ್ಯೂಮಿನಿಯಂ. ಈ ಒಂದು ಲೋಹಗಳೇನಂತಾರೆ ಕ್ರಿಯಾಶೀಲತೆಯ ಸರಣಿಯ ಮೇಲ್ಭಾಗದಲ್ಲಿರ್ತಕ್ಕಂಥ ಲೋಹಗಳು. ಆ ಲೋಹಗಳನ್ನು ಹೇಗೆ ಉದ್ಧರಿಸುವುದು? ಯಾವಾಗ ಏನದ ಅಂತಾರೆ, ಇದು ಯಾವಾಗ potassium oxide, sodium oxide, calcium oxide, magnesium oxide, aluminium oxide ರೂಪದಲ್ಲಿದ್ದಾಗ ಅದನ್ನ ಅಪಕರ್ಷಿಸಲು ನಾವೇನದ ಅಂತಾರ ಕಾರ್ಬನ್ದಿಂದ ಅದು ಏನದ ಅಂತಾರ ಸಾಧ್ಯವಿಲ್ಲ. ಕಾರ್ಬನ್ದಿಂದ ಆಕ್ಸೈಡ್ ರೂಪದಲ್ಲಿರ್ತಕ್ಕಂಥ ಆ ಒಂದು ಲೋಹಗಳನ್ನ ಅಪಕರ್ಷಿಸಲು ಸಾಧ್ಯವಿಲ್ಲ. ಏಕೆಂದರೆ ಕಾರ್ಬನ್ಗಿಂತಲೂ ಆ ಲೋಹಗಳು ಆಕ್ಸಿಜನ್ ಕಡೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅಂತಾರೆ ಆಕರ್ಷಣೆಯನ್ನ ಹೊಂದಿರುತ್ತವೆ. ಆದ್ದರಿಂದ ಇವುಗಳನ್ನೇನದ ಅಂತಾರ ಕಾರ್ಬನ್ ಜೊತೆಗೆ ನಾವೇನದ ಅಂತಾರ ಅಪಕರ್ಷಣೆ ಮಾಡಿ ಶುದ್ಧವಾಗಿರ್ತಕ್ಕಂಥ ಲೋಹಗಳನ್ನ ಪಡೆಯಲು ಏನದ ಅಂತಾರ ಸಾಧ್ಯವಿಲ್ಲ. ಈ ಒಂದು ಲೋಹಗಳನ್ನ ನಾವೇನ್ ಮಾಡ್ಬೋದು ಅಂತಾರ ವಿದ್ಯುತ್ ವಿಭಜನೆ ಶುದ್ಧೀಕರಣದ ಮೂಲಕ ನಾವು ಶುದ್ಧವಾಗಿರ್ತಕ್ಕಂಥ ಲೋಹಗಳನ್ನ ಪಡೆದುಕೊಳ್ಳಬಹುದು.
ಅದಕ್ಕೆ ಏನದ ಅಂತಾರ, ಈಗ ಋಣಾಗ್ರದಲ್ಲಿ ಏನದ ಅಂತಾರ ಸೋಡಿಯಂ ಇದು ಎಲೆಕ್ಟ್ರಾನ್ ಅನ್ನ ಕಳೆದುಕೊಳ್ಳುತ್ತದೆ, ಅದಕ್ಕೆ Na+ ಆಗ್ತದ. ಇದು ಕ್ಲೋರಿನ್ ಏನದ ಅಂತಾರ ಎಲೆಕ್ಟ್ರಾನ್ ಅನ್ನ ಪಡೆದುಕೊಳ್ಳುತ್ತದೆ, ಅದಕ್ಕೆ ಏನದ ಅಂತಾರ Cl- ಏನದ ಅಂತಾರ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಆ ಒಂದು ಲೋಹಗಳನ್ನ ನಾವೇನದ ಅಂತಾರ ವಿದ್ಯುತ್ ವಿಭಜನೆ ಕ್ರಿಯೆಯ ಮೂಲಕ ಏನದ ಅಂತಾರ ಶುದ್ಧೀಕರಿಸಬಹುದು. ಈ ಒಂದು ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಯಾವ ರೀತಿ ಆ ಒಂದು ಲೋಹಗಳನ್ನ ಶುದ್ಧೀಕರಣವನ್ನ ಮಾಡಲಾಗ್ತದೆ ಅಂತಂದ್ರೆ ಚಿತ್ರದಲ್ಲಿ ತೋರಿಸಿರುವಂತೆ ಈ ಒಂದು ಉಪಕರಣಗಳನ್ನ ಜೋಡಿಸಬೇಕು. ಯಾವಾಗ ವಿದ್ಯುತ್ ವಿಭಜನೆ ಕ್ರಿಯೆಯಿಂದ ನಾವು ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಪಡೆದುಕೊಳ್ಬಹುದು. ಆದ್ರೆ ಇಲ್ಲಿವರೆಗೆ ಏನದ ಅಂತಾರ ಕಾಸುವಿಕೆ ಹುರಿಯುವಿಕೆ ಮೂಲಕ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿಯ ಮಧ್ಯಭಾಗದಲ್ಲಿರ್ತಕ್ಕಂಥ ಲೋಹಗಳು, ಕ್ರಿಯಾಶೀಲತೆಯ ಸರಣಿಯ ಕೆಳಭಾಗದಲ್ಲಿರ್ತಕ್ಕಂಥ ಲೋಹಗಳನ್ನ ನಾವು ಉದ್ಧರಣೆ ಮಾಡಿದ್ದೇವೆ. ಆ ಒಂದು ಉದ್ಧರಣೆಯಲ್ಲಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಾವೇನದ ಅಂತಾರ ಶುದ್ಧ ಲೋಹವನ್ನ ಏನದ ಅಂತಾರ ಪಡೆದುಕೊಳ್ಳಲು ಏನದ ಅಂತಾರ ಸಾಧ್ಯವಿಲ್ಲ. ಆದ್ರ ನಾವೇನದ ಅಂತಾರ ಶುದ್ಧವಾಗಿರ್ತಕ್ಕಂಥ 100ಕ್ಕೆ 100 ಏನದ ಅಂತಾರ ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ನಾವು ವಿದ್ಯುತ್ ವಿಭಜನೆ ಕ್ರಿಯೆಯ ಮೂಲಕ ಮಾತ್ರ ಏನದ ಅಂತಾರ ಪಡೆದುಕೊಳ್ಳಬಹುದು. ಅದಕ್ಕೆ ಏನದ ಅಂತಾರ ಚಿತ್ರದಲ್ಲಿ ತೋರಿಸಿರುವಂತೆ ಆ ಒಂದು ಉಪಕರಣಗಳನ್ನ ನಾವೇನದ ಅಂತಾರ ಜೋಡಿಸಬೇಕು. ಜೋಡಿಸಿ ನಂತರ ಏನದ ಅಂತಾರ ಧನಾಗ್ರಕ್ಕೆ ನಾವೇನದ ಅಂತಾರ ಇಲ್ಲಿ ಏನದ ಅಂತಾರ ಈಗ ಇದು ಧನಾಗ್ರ ಪ್ಲಸ್ ಅದ. ಈ ಒಂದು ಧನಾಗ್ರಕ್ಕೆ ಏನ್ ಮಾಡ್ಬೇಕಂತಾರ ಧನಾಗ್ರಕ್ಕೆ ಅಶುದ್ಧ ಲೋಹವನ್ನ ಜೋಡಿಸ್ಬೇಕು. ಅಂದ್ರೆ ಇಲ್ಲಿ ಧನಾಗ್ರಕ್ಕೆ ಇಲ್ಲಿ ಏನ್ ಮಾಡ್ಬೇಕಂದ್ರ ಈ ಒಂದು ಧನಾಗ್ರಕ್ಕೆ ಅಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಜೋಡಿಸ್ಬೇಕು. ಮತ್ತು ಋಣಾಗ್ರಕ್ಕೆ ಈಗ ಅಂದ್ರೆ ಈ ಕಡೆ ಇದು ಋಣಾಗ್ರ ಅದ, ಈ ಋಣಾಗ್ರಕ್ಕೆ ಏನ್ ಮಾಡ್ಬೇಕಂದ್ರ ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಜೋಡಿಸ್ಬೇಕು. ನಿಮಗೆ ಪ್ರಶ್ನೆ ಕೇಳ್ಬೋದು, ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಧನಾಗ್ರಕ್ಕೆ ಮತ್ತು ಋಣಾಗ್ರಕ್ಕೆ ಯಾವ ಲೋಹಗಳನ್ನ ಜೋಡಿಸಲಾಗುತ್ತದೆ ಅಂತ ಕೇಳ್ಬೋದು. ಮತ್ತು ಈ ಒಂದು ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಯಾವ ಲೋಹಗಳನ್ನ ಶುದ್ಧೀಕರಿಸಲಾಗುತ್ತೆ ಅಂತ ಹೇಳಿ ಕೇಳ್ಬೋದು. ಅಂದ್ರೆ ವಿದ್ಯುತ್ ವಿಭಜನೆ ಕ್ರಿಯೆ ಮೂಲಕ ಯಾವ ಲೋಹಗಳನ್ನ ಶುದ್ಧೀಕರಿಸಲಾಗುತ್ತದೆ? ತಾಮ್ರ, ಸತು, ತವರ, ನಿಕ್ಕಲು, ಬೆಳ್ಳಿ, ಚಿನ್ನ ಇತ್ಯಾದಿ ಲೋಹಗಳನ್ನ ವಿದ್ಯುತ್ ವಿಭಜನೆ ಶುದ್ಧೀಕರಣದ ಮೂಲಕ ಈ ಲೋಹಗಳನ್ನ ಶುದ್ಧೀಕರಿಸಲಾಗುತ್ತದೆ. ಈಗ ಉದಾಹರಣೆಗೆ ಏನದ ಅಂತಾರ, ಯಾವ ರೀತಿ ಈ ಒಂದು ವಿದ್ಯುತ್ ವಿಭಜನೆ ಶುದ್ಧೀಕರಣ ಕಾರ್ಯನಿರ್ವಹಿಸುತ್ತದೆ ಅಂತಂದ್ರೆ ಧನಾಗ್ರಕ್ಕೆ ಏನ್ ಮಾಡಬೇಕು? ಅಶುದ್ಧ ಲೋಹವನ್ನ ಜೋಡಿಸಬೇಕು. ಋಣಾಗ್ರಕ್ಕೆ ಏನ್ ಮಾಡಬೇಕು? ಶುದ್ಧ ಲೋಹವನ್ನ ಜೋಡಿಸಬೇಕು. ಧನಾಗ್ರಕ್ಕೆ ಯಾವ ಲೋಹವನ್ನ ಜೋಡಿಸಲಾಗುತ್ತದೆ ಮತ್ತು ಋಣಾಗ್ರಕ್ಕೆ ಯಾವ ಲೋಹವನ್ನ ಜೋಡಿಸಲಾಗುತ್ತದೆ ಅಂತ ಒಂದ್ ಮಾರ್ಕ್ಸ್ ಪ್ರಶ್ನೆ ಕೇಳಬಹುದು. ಧನಾಗ್ರಕ್ಕೆ ಏನದ ಅಂತಾರ ಅಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಜೋಡಿಸಲಾಗುತ್ತದೆ ಮತ್ತು ಋಣಾಗ್ರಕ್ಕೆ ಏನದ ಅಂತಾರ ಶುದ್ಧವಾಗಿರ್ತಕ್ಕಂಥ ಲೋಹವನ್ನ ಜೋಡಿಸಲಾಗುತ್ತದೆ. ಅವಾಗ ಏನದ ಅಂತಾರ ಜೋಡಿಸಿ ಈ ಒಂದು ಇದರಲ್ಲಿ ಏನ್ ಮಾಡ್ಬೇಕಂತಾರ, ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟಿನ ದ್ರಾವಣವನ್ನು ಹಾಕ್ಬೇಕು. ಆಮ್ಲೀಕರಿಸಿದ ತಾಮ್ರದ ಸಲ್ಫೇಟಿನ ದ್ರಾವಣವನ್ನು ಇದ್ರ ಹಾಕ್ಬೇಕು. ಆ ಲವಣ ದ್ರಾವಣವನ್ನ ಇದರಲ್ಲಿ ಹಾಕಿ ಈ ಒಂದು ಏನದ ಅಂತಾರ ಧನಾಗ್ರ ಮತ್ತು ಋಣಾಗ್ರಗಳನ್ನ ಜೋಡಿಸಿ ನಂತರ ಇಲ್ಲಿ ಸ್ವಿಚ್ ಅನ್ನು ಆನ್ ಮಾಡಿ ಬ್ಯಾಟರಿ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ, ಇದರಲ್ಲಿ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರ, ಇಲ್ಲಿ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಏನಾಗ್ತದೆ ಅಂತಾರ, ಕರಗುವ ಕಶ್ಮಲಗಳು ಅಂತಾರ. ಇಲ್ಲಿ ಇದರಲ್ಲಿ ಏನದ ಅಂತ ವಿದ್ಯುತ್ತನ್ನ ಹಾಯಿಸಿದಾಗ ಈ ಒಂದು ಧನಾಗ್ರದಲ್ಲಿರ್ತಕ್ಕಂಥ ಅಶುದ್ಧ ಲೋಹವು ಅದು ಈ ಒಂದು ಲವಣ ದ್ರಾವಣದಲ್ಲಿ ಏನದ ಅಂತಾರ ಕರಗ್ತದೆ. ಕರಗಿದಾಗ ಅಷ್ಟೇ ಪ್ರಮಾಣದ ಶುದ್ಧ ಲೋಹ ಈ ಒಂದು ಋಣಾಗ್ರದ ಮೇಲ್ಭಾಗದಲ್ಲಿ, ಅಂದ್ರೆ ಶುದ್ಧವಾಗಿರ್ತಕ್ಕಂಥ ಲೋಹದ ಮೇಲ್ಭಾಗದಲ್ಲಿ ಸಂಗ್ರಹಗೊಳ್ಳುತ್ತದೆ. ಇದು ಬರ್ತಾ ಬರ್ತಾ ಏನಾಗ್ತದೆ ಅಂತಾರ, ಈ ಒಂದು ಅಶುದ್ಧ ಲೋಹ ಅದು ಕಡಿಮೆ ಆಗ್ತದೆ. ಇದು ಬರ್ತಾ ಬರ್ತಾ ಏನದ ಅಂತಾರೆ, ಇದರ ಮೇಲೆ ಶುದ್ಧ ಲೋಹ ಸಂಗ್ರಹಣೆ ಆಗೋದ್ರಿಂದ ಇದು ದಪ್ಪ ಆಗ್ಕೋತಾ ಹೋಗ್ತದೆ. ಆದ್ದರಿಂದ ಯಾವಾಗ ವಿದ್ಯುತ್ತನ್ನ ಹಾಯಿಸಿದಾಗ ಇಲ್ಲಿರ್ತಕ್ಕಂಥ ಲವಣ ದ್ರಾವಣದಲ್ಲಿರ್ತಕ್ಕಂಥದ್ದು ಏನಾಗ್ತದೆ ಅಂತಾರ, ಕೆಲವೊಂದು ಕಶ್ಮಲಗಳು ಇದ್ರಲ್ಲಿ ಏನದ ಅಂತಾರ ಕರಗ್ತಾವ. ಕರಗದೇ ಇರ್ತಕ್ಕಂಥ ಕಶ್ಮಲಗಳು ಇದರ ಕೆಳಭಾಗದಲ್ಲಿ ಬಂದು ಏನದ ಅಂತಾರ ಸಂಗ್ರಹಣೆ ಆಗ್ತಾವ. ಇಲ್ಲಿ ಸಂಗ್ರಹಣೆ ಆದಾಗ ಎದರ ಕೆಳಭಾಗದಲ್ಲಿ, ಧನಾಗ್ರದ ಕೆಳಭಾಗದಲ್ಲಿ ಬಂದು ಸಂಗ್ರಹಣೆ ಆಗ್ತಾವ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ, ಧನಾಗ್ರ ಮಡ್ಡಿ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅಂದ್ರ ಯಾವಾಗ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಈ ಒಂದು ಲವಣ ದ್ರಾವಣದಲ್ಲಿ ನಾವು ಬ್ಯಾಟರಿ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಈ ಒಂದು ಧನಾಗ್ರದ ಮೇಲ್ಭಾಗದಲ್ಲಿರ್ತಕ್ಕಂಥ ಅಶುದ್ಧ ಲೋಹವು ಈ ಲವಣ ದ್ರಾವಣದಲ್ಲಿ ಏನದ ಅಂತಾರ ವಿಲೀನಗೊಳ್ಳುತ್ತದೆ ಮತ್ತು ಅಷ್ಟೇ ಪ್ರಮಾಣದ ಶುದ್ಧ ಲೋಹವು ಅದರಲ್ಲಿರ್ತಕ್ಕಂಥ ಶುದ್ಧ ಲೋಹವು ಈ ಒಂದು ಋಣಾಗ್ರದ ಮೇಲ್ಭಾಗದಲ್ಲಿ ಸಂಗ್ರಹಗೊಳ್ಳುತ್ತದೆ ಮತ್ತು ಇದರಲ್ಲಿರ್ತಕ್ಕಂಥ ಕೆಲವೊಂದು ಕಶ್ಮಲಗಳು ಈ ದ್ರಾವಣದಲ್ಲಿ ಏನದ ಅಂತಾರ ವಿಲೀನಗೊಳ್ತವ, ಕರಗ್ತವ. ಹಾಗಾದರೆ ಕರಗದೇ ಇರ್ತಕ್ಕಂಥ ಕಶ್ಮಲಗಳು ಅವು ಏನದ ಅಂತಾರ ಈ ಧನಾಗ್ರದ ಕೆಳಭಾಗದಲ್ಲಿ, ಅಂದ್ರೆ ಇಲ್ಲಿ ಬಂದ್ ಏನದ ಅಂತಾರ ಇಷ್ಟು ಜಾಗದಾಗ ಸಂಗ್ರಹಗೊಳ್ತವ. ಆದ್ದರಿಂದ ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಧನಾಗ್ರ ಮಡ್ಡಿ ಎನ್ನುವರು. ಧನಾಗ್ರ ಮಡ್ಡಿ ಎಂದರೇನು ಅಂತ ಹೇಳಿ ಏನದಂತ 1 ಮಾರ್ಕ್ಸ್ ಕೇಳ್ಬೋದು. ಧನಾಗ್ರ ಮಡ್ಡಿ ಅಂತಾರ ಕರಗದೇ ಇರುವ ಕಶ್ಮಲಗಳು ಧನಾಗ್ರದ ಕೆಳಭಾಗದಲ್ಲಿ ಸಂಗ್ರಹಗೊಳ್ಳುತ್ತವೆ. ಇದನ್ನು ಧನಾಗ್ರ ಮಡ್ಡಿ ಎನ್ನುವರು. ಇದಕ್ಕೆ ನಾವೇನ್ ಕರಿತೀವಿ ಅಂತಾರ ಧನಾಗ್ರ ಮಡ್ಡಿ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.